ಹಾಯ್ ಎಲ್ರಿಗೂ. ನೀವು ಸಿನಿಮಾ ಬಂದ ತಕ್ಷಣವೇ ಸಿನಿಮಾ ಥಿಯೇಟ್ರಿಗೆ ಹೋಗ್ತೀರಾ, ಸಿನಿಮಾ ನೋಡ್ತೀರಾ. ಹಾಯ್, ಯಾವತ್ತಾದರೂ ಯೋಚನೆ ಮಾಡಿದಿರಾ ಸಿನಿಮಾ ಪರದೆ ಮೇಲೆ ಸಿನಿಮಾಗಳು ಯಾವ ರೀತಿ ಮೂಡುತ್ತೆ, ಅದಕ್ಕೇನು ಟೆಕ್ನಾಲಜಿ ಅಂತ? ಈ ತೋರ್ಸಕ್ಕೆ ಬಂದಿದ್ದೀನಿ. ಹಿಂದಿನ ಕಾಲದಲ್ಲಿ ಹೊಸ್ದಾಗಿ ಬಂದಂತಹ ಥಿಯೇಟ್ರ್ ಸಮಯದಲ್ಲಿ ಯಾವ ರೀತಿ ಸಿನಿಮಾ ಪರದೆ ಮೇಲೆ ಮೂಡ್ತಿತ್ತು, ಅದಕ್ಕೆ ಏನೇನು ಹಿಂದ್ಗಡೆ ಕೆಲಸಗಳು ನಡೀತಿತ್ತು, ಯಾವ್ಯಾವ ರೀತಿ ಮಿಷಿನ್ಗಳು ತಂತ್ರಜ್ಞಾನ ಇತ್ತು ಅನ್ನೋದು ನಿಮಗೆ ತೋರ್ಸಕ್ಕೆ ಬಂದಿದ್ದೀನಿ. ಬನ್ನಿ ಹೋಗೋಣ, ತೋರಿಸ್ತೀನಿ. ಸಿನಿಮಾ ಅಂದರೆ ಬರೀ ಮಾಡೋದಷ್ಟೇ ಅಲ್ಲ, ಅದನ್ನು ಹಾಗೆ ಪ್ರೊಡ್ಯೂಸ್ ಮಾಡಿ ತೋರ್ಸೋದು ಕೂಡ ಅಷ್ಟೇ ಚಾಲೆಂಜಸ್ಸು. ಈ ಮಿಷಿನ್ ಏನು ನೋಡ್ತಿದ್ದೀರಲ್ಲ, ಆ ಚಾಲೆಂಜನ್ನು ಸ್ವೀಕಾರ ಮಾಡಿದ್ದೇ ಈ ಮಿಷಿನ್ನು. ಆಗೋರ್ರಿ ಬಂತು ನೋಡಿ, ಇದೇ ಸಿನಿಮಾ ರೀಲ್ಸ್. ಆ ರೀಲ್ಸ್ ಸಮೇತ ಇಟ್ಟಿದ್ದಾರೆ. ಯಾವ ನೀವು ಸಿನಿಮಾ ನೋಡೋಕ್ಕೆ ಮುಖ್ಯ ಕಾರಣ ಈ ಮಿಷಿನ್ನು. ಆ ಗೋಲ್ಡನ್ ಲೆನ್ಸ್ ಏನು ಕಾಣಿಸ್ತಿದೆಯಲ್ಲ, ಆ ಲೆನ್ಸ್ ಮುಖಾಂತರನೇ ನಿಮಗೆ ಪರದೆಗಳ ಮೇಲೆ ಚಿತ್ರಗಳನ್ನು ಬಿಡಿಸ್ತಿತ್ತು. ನೋಡಿ, ಹಳೇ ಕಾಲದ ನೀವು ಫೋಟೋ ತೆಗೆದ್ರೆ ಅಥವಾ ವೀಡಿಯೋ ಮಾಡಿದ್ರೆ ರೀಲ್ಸ್ ಬರ್ತಿತ್ತಲ್ಲ, ಆ ರೀಲ್ಸಲ್ಲಿ ವೀಡಿಯೋ ಮಾಡ್ತಿದ್ರು. ಅದರಿಂದ ಬೇಕಾಗಿದ್ದು ಬ್ಯಾಡ್ದಿರೋದು ಕಟ್ ಮಾಡಿ ಪೇಸ್ಟ್ ಮಾಡಿ ಎಲ್ಲ ಮಾಡಿ ಎಲ್ಲ ಆಗ್ತಿದ್ದು ಇಂಥ ಮಿಷಿನ್ನಲ್ಲೇ. ಇಲ್ಲಿಂದ ಶುರು ಮಾಡೋಣ ನೋಡಿ. ಫಸ್ಟು ಆ ಹಿಂದ್ಗಡೆ ಕಾಣಿಸ್ತಿದೆಯಲ್ಲ ದೊಡ್ಡ ರೋಲು, ಆ ರೋಲಿಂದ ಬಿಚ್ಕೊಂಡು ಈ ಮುಂದಕ್ಕೆ ಕಾಣಿಸ್ತಿರೋಂತಹ ರೀಲ್ಸಿಗೆ ಬಂದು, ಇಲ್ಲಿಂದ ಆ ಡಬ್ಬ ಕಾಣಿಸ್ತಿದೆಯಲ್ಲ ಆ ಡಬ್ಬಕ್ಕೆ ಹೋಗಿ, ಆ ಡಬ್ಬದಿಂದ ಮೇಲ್ಭಾಗದಲ್ಲಿ ಒಂದು ರೀಲ್ಸ್ ಇದೆಯಲ್ಲ ಆ ರೀಲ್ಸಿಂದ ಕೆಳಗಡೆಗೆ ಬಂದು ಆ ಗೋಲ್ಡನ್ ಕಲರ್ ಮಿಷಿನ್ ಏನು ಕಾಣಿಸ್ತಿದೆಯಲ್ಲ ಆ ಮಿಷಿನ್ಗೆ ಬಂದು ಅಲ್ಲಿಂದ ನಿಮಗೆ ಸಿನಿಮಾ ಕಾಣಿಸ್ತಿತ್ತು. ಇಷ್ಟಕ್ಕೆ ಆಗೋಯ್ತು ಅಂದ್ಕೊಂಡ್ರೆ ಹ್ಞೂ, ಮತ್ತೆ ಆ ರೀಲ್ಸ್ ಎಲ್ಲ ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ ಅದಕ್ಕೆ ಸ್ಕ್ರೋಲ್ ಮಾಡಿ ಅದೆಲ್ಲ ಸುತ್ಕೊಂತಿತ್ತು. ಮತ್ತದನ್ನು ತೆಗೆದು ಸೈಡಲ್ಲಿಟ್ಟು ಮತ್ತೊಂದು ರೋಲನ್ನು ಹಾಕೋರು. ಆವಾಗ ಸಿನಿಮಾ ಮಾಡೋದು ಹೇಗೆ ಕಷ್ಟ ಇತ್ತೋ ಅದನ್ನು ತೋರಿಸೋದು ಕೂಡ ಅಷ್ಟೇ ಕಷ್ಟ ಇತ್ತು. ಸಕ್ಸಸ್ಸನ್ನು ಕಾಣಿಸ್ತಿತ್ತು. ಎಷ್ಟೋ ಸಿನಿಮಾಗಳು ನೂರು ದಿನಕ್ಕಿಂತ ಹೆಚ್ಚಾಗಿ ಓಡಿರುವಂತಹ ದಿನಗಳನ್ನು ನಾವು ನೋಡಿದ್ದೀವಿ, ಇತಿಹಾಸದಲ್ಲಿದೆ. ಆದರೆ ಈಗ ತುಂಬ ಟೆಕ್ನಾಲಜಿ ಬೆಳೆದಿದೆ, ಅತ್ಯಾಧುನಿಕ ಆಗಿದೆ. ಆದರೂ ವಾರ ಕೂಡ ಸಿನಿಮಾ ಓಡಲ್ಲ. ಆಗ ರೀಲ್ಸು ರಿಯಲನ್ನು ಸುತ್ಕೊಂತಿತ್ತು, ರಿಯಲ್ ರೋಲ್ಗಳನ್ನು ಮಾಡೆಲ್ಗಳನ್ನು ಸುತ್ತುತ್ತಿತ್ತು. ಈಗ ಬರೀ ರೀಲ್ಸ್ ಬಿಡೋದೇ ಆಗೋಗಿದೆ ಈ ಹೀರೋಗಳು ಸವಾಸ ಮಾಡಿ. ಹಂಗಾಗಿ ಎಲ್ಲ ಸಿನಿಮಾಗಳು ಥಬಕ್ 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 ಅಂತ ತೋಪಡ್ಕೊಂಡು ಹೋಗುವಂತಹ ಚಾನ್ಸಸ್ಗಳೇ ಜಾಸ್ತಿ. ಧನ್ಯವಾದ. ಶ್ರೀ ಚರಣ ಸೇವಕ.